ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ವಿಷಯ ನಮಗೆ 1% ಬೋಡೊ ದ್ರಾವಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೇವೆ. ಇವತ್ತೊಂದು ವಿನೂತನವಾದ ಪ್ರಯೋಗ ಮಾಡೋಣ ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ನಾವು ಇದನ್ನ ಆನ್ ಫೀಲ್ಡ್ ಆಗಿ ಇದನ್ನ ನಿಮಗೆ ಹೇಗೆ ತಯಾರಿಸೋದು, ಎಷ್ಟು ಪ್ರಮಾಣ ಬೇಕು, ಮತ್ತೆ ಅದನ್ನ ಕ್ರಮಬದ್ಧವಾಗಿ ಮಾಡೋದ್ರಿಂದ ಏನೇನು ಅನುಕೂಲತೆಗಳಿದೆ, ಯಾವ್ಯಾವ ರೋಗಗಳಿಗೆ ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತಿಳಿಸಿ ಮತ್ತು ತೋರಿಸ್ಕೊಡಲಿದ್ದೇವೆ ಗೆಳೆಯರೆ. Krishi with KrishnA channel ವತಿಯಿಂದ ಇದೊಂದು ಹೊಸ ಪ್ರಯೋಗ ಮಾಡ್ತಾ ಇದ್ದೇವೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ, ಸಪೋರ್ಟ್ ಮತ್ತು ಲೈಕ್ಗಳು ಬೇಕು ಮತ್ತು ಸಾಧ್ಯವಾದಷ್ಟು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಇನ್ನು ನಾವು ಇದನ್ನ ಲೈವ್ ಆಗಿ ನಮ್ಮ ತೋಟದಲ್ಲೇ ಮಾಡಿ ತೋರಿಸೋ ಕಾರ್ಯಕ್ರಮ ಇದೆ. ದಯವಿಟ್ಟು ಸಂಪೂರ್ಣವಾಗಿ ಇದನ್ನು ವೀಕ್ಷಿಸಿ, ಸಹಕರಿಸಿ. ನಮಸ್ಕಾರ. ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಈ ಮೊದಲೇ ತಿಳಿಸಿದಂತೆ ಇವತ್ತು ಬೋರ್ಡೆಕ್ಸ್ 1% ದ್ರಾವಣವನ್ನ ಹೇಗೆ ನಾವು ತಯಾರಿಸ್ತೀವಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋ ಮೂಲಕನೇ ತಮಗೆ ತೋರಿಸ್ಕೊಡ್ತೀವಿ. ಇದು ನಮ್ಮ ತೋಟ ಮತ್ತು ಅಡಿಕೆ ತಾಕಾಗಿದೆ. ನಾವಿಲ್ಲಿ ಇವತ್ತು ನಮ್ಮ ಸ್ವತಃ ಸಿಂಪರಣೆಗೋಸ್ಕರ ಸಹಿತ ನಾವಿದನ್ನ ಇವತ್ತು ತಯಾರು ಮಾಡ್ತಿದೀವಿ. ಅದನ್ನ ನಿಮಗೆ ವಿಡಿಯೋ ಮಾಡೋ ಮುಖಾಂತರ ತೋರಿಸ್ಕೊಡ್ತೇವೆ. ಇದು ಕಾಪರ್ ಸಲ್ಫೇಟ್. ಕಾಪರ್ ಸಲ್ಫೇಟ್ ಬಂದ್ಬಿಟ್ಟು ಗ್ರೀನ್ ಸ್ಟಾರ್ ಕಂಪ್ನಿದು, ಸ್ಪೆಕ್ನವ್ರದ್ದು, ತುಂಬಾ ಚೆನ್ನಾಗಿದೆ. ಯಾವುದೇ ಕಂಪ್ನಿಯ ಉತ್ತಮ ಬ್ರ್ಯಾಂಡೆಡ್ ಆಗಿರ್ತಕ್ಕಂಥ ಯಾವುದೇ ರೀತಿಯ ಕಾಪರ್ ಸಲ್ಫೇಟ್ ಅನ್ನ ತಾವು ಬಳಸ್ಬೋದು. ಕಾಪರ್ ಸಲ್ಫೇಟ್ ಬಳಸುವಾಗ ಕಾಪರ್ 24% ಮತ್ತು ಸಲ್ಫರ್ 12% ಇರೋದನ್ನ ದೃಢೀಕರಿಸ್ಕೊಳ್ಳಿ, ಸಾಕಾಗ್ತದೆ. ಮತ್ತೆ ನಾವು ಸುಣ್ಣವಾಗಿ ಸಾಕಷ್ಟು ಜನ ಬೇರೆ ಬೇರೆ ರೀತಿಯ ಸುಣ್ಣ ಬಳಸ್ತಾರೆ. ಕಲ್ಲು ಸುಣ್ಣ, ಕಪ್ಪೆ ಚಿಪ್ಪಿನ ಸುಣ್ಣ, ಈ ತರ ಸುಣ್ಣಗಳಿರ್ತವೆ. ನಾವು ಹೈಡ್ರೇಟೆಡ್ ಲೈಮ್ ಬಳಸ್ತೇವೆ. ಅದು 90% ಪ್ಯೂರಿಟಿ ಇರುತ್ತೆ. ಹೈಡ್ರೇಟೆಡ್ ಲೈಮನ್ನೇ ನಾವು ಬಳಸ್ತೇವೆ. ಸೊ ಇದನ್ನು ಬಳಸುವಾಗ ನಾವು ಏನು ಗಮನದಲ್ಲಿಡಬೇಕು ಅಂತ ಹೇಳಿದ್ರೆ, ಪ್ರಮಾಣ ತುಂಬಾ ಮುಖ್ಯವಾಗಿರುತ್ತೆ. ನಾನು ಮೊದಲೇ ತಿಳಿಸಿದ ಹಾಗೆ ನಮ್ಮ ಬೋರ್ಡೋ 1%, 1% ದ್ರಾವಣ ಏನಿದೆ ಅದು 7ರಿಂದ 8 pH ಇದ್ರೆ ನಮಗೆ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅನ್ನೋದು ಸಾಬೀತಾಗಿದೆ ಗೆಳೆಯರೆ. ಸ್ನೇಹಿತರೆ, ನಾವೀಗ ಎರಡು ಸಪ್ರೇಟ್ ಬಕೆಟಲ್ಲಿ 10-10 ಲೀಟ್ರಷ್ಟು ನೀರು ತಗೊಂಡು ಒಂದರಲ್ಲಿ 2 kgಯ ತುತ್ತ ಕಾಪರ್ ಸಲ್ಫೇಟನ್ನು ಹಾಕಿ ಚೆನ್ನಾಗಿ ಕರಗಿಸಿದ್ದೀವಿ. ಮತ್ತೊಂದರಲ್ಲಿ ಸುಣ್ಣನೂ ಹಾಕಿ ಚೆನ್ನಾಗಿ ಕರಗಿಸಿದ್ದೇವೆ. ಈಗ ನಾವೇನು ಮಾಡೋಣ ಅಂತ ಹೇಳಿದ್ರೆ, ಕಾಪರ್ ಸಲ್ಫೇಟ್ ಏನಿದೆ ತುತ್ತ, ಅದರ pH ಅನ್ನು ನೋಡೋಣ. ಇದು pH metre ಇದೆ. ಇದರಲ್ಲಿ ಇಂಡಿಕೇಶನ್ಸ್ ಇದೆ. pH 1 ಇಂದ ಹಿಡಿದು ನಿಮಗೆ 10 ತನಕ ಇದರಲ್ಲಿ ಇಂಡಿಕೇಶನ್ಸ್ ಇದೆ. ಇದು ಆನ್ಲೈನಲ್ಲಿ ಸುಲಭವಾಗಿ ದೊರೆಯುತ್ತೆ. ದಯವಿಟ್ಟು ಎಲ್ಲ ರೈತರು ಇದನ್ನು ತಗೊಂಡು pH ಅನ್ನು ಚೆಕ್ ಮಾಡೋದ್ರ ಮೂಲಕನೇ ದ್ರಾವಣನ ಉಪಯೋಗಿಸಬೇಕಾಗಿ ವಿನಂತಿ. ಅದರಿಂದ ನಿಮಗೆ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಸೊ ಈಗ ನಾವಿದೇನು ಏನು ಮಾಡಿದೀವಿ, ಈಗ ತುತ್ತದ pH ಅನ್ನು ನಾವು ನೋಡಿದೀವಿ. ತುತ್ತದ pH ನಿಮಗೆ ಆಲ್ಮೋಸ್ಟ್ 0 ಇದೆ ಸ್ನೇಹಿತರೆ. ಸಹಜವಾಗಿ ತುತ್ತ ನಿಮಗೆ 0 ಇರುತ್ತೆ. ಈಗ ನಾವು ಸುಣ್ಣದ pH ಅನ್ನ ನೋಡೋಣ. ಸುಣ್ಣದ pH ಯಾವಾಗಲೂ ಹೆಚ್ಚಿಗೆನೇ ಇರಬೇಕು. ಹಾ ಹೌದು, ಸುಣ್ಣದ pH ತುಂಬಾನೇ ಜಾಸ್ತಿ ಇದೆ. ಇದು 10ಕ್ಕಿಂತನೂ ಹೆಚ್ಚಿಗೆ ಕಂಡು ಬರ್ತಾ ಇದೆ ಸ್ನೇಹಿತರೆ. ಇದು 10ಕ್ಕಿಂತ ಹೆಚ್ಚಿಗೆ 12ರ ತನಕ ಇದೆ ಹತ್ತತ್ರ. ಸೊ ನಾವು ಇದನ್ನ ಎರಡನ್ನು ಏಕಕಾಲದಲ್ಲಿ ಮಿಕ್ಸ್ ಮಾಡೋದ್ರ ಮೂಲಕ ನಾವು ಇದನ್ನ ಸರಿಯಾದ ದ್ರಾವಣವಾಗಿ ಇದನ್ನ ನಾವು ಕಂಡುಹಿಡ್ಕೋಬೇಕಾಗತ್ತೆ. ಈಗ ಅದನ್ನ ಮಿಕ್ಸ್ ಮಾಡಿ ನಿಮ್ಗೆ ದ್ರಾವಣ ಹೇಗೆ ತಯಾರಿಸೋದು ಅನ್ನೋದನ್ನ ತೋರಿಸ್ತೀವಿ. ಬೆರೆಸುವುದರ ಸ್ನೇಹಿತರೆ, ನಾವು ಎರಡೂ ದ್ರಾವಣವನ್ನು ಹದವಾಗಿ ಬೆರೆಸುವುದರ ಮೂಲಕ ಇದರ ಮಿಶ್ರಣ ತಯಾರಿ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀವಿ. ಇದನ್ನ ನಿಧಾನವಾಗಿ ಬೆರೆಸ್ತಾ ನಾವು ಮಧ್ಯ ಮಧ್ಯದಲ್ಲಿ ಒಂದಷ್ಟು pH ಅನ್ನು ಚೆಕ್ ಮಾಡೋ ಮೂಲಕ ಇದನ್ನು ನಾವು ಕನ್ಫರ್ಮ್ ಮಾಡ್ಕೋಬಹುದು. ಮತ್ತೆ ಇದನ್ನ ಒಂದು ಒಳ್ಳೆ ಕಟ್ಟಿಗೆಯ, ಸ್ವಚ್ಛವಾಗಿರೋ ಕಟ್ಟಿಗೆಯಿಂದ ಅಥವಾ ಒಳ್ಳೆ ರೀತಿಯ ಒಂದು ಪ್ಲಾಸ್ಟಿಕ್ ಪೈಪಿಂದನೂ ನಡೀತದೆ. ಅದರಿಂದ ಇದನ್ನ ಮಿಕ್ಸ್ ಮಾಡಿ ಕ್ಲೀನ್ ಆಗಿ ನಾವು pH ಅನ್ನ ಚೆಕ್ ಮಾಡ್ಬೋದು. ಈಗ ನಮ್ದು ದ್ರಾವಣ ಹೆಚ್ಚು ಕಮ್ಮಿ ನಾವು ಮಿಕ್ಸ್ ಮಾಡಿ ಆಗಿದೆ. ಸುಣ್ಣದ ಅಂಶವನ್ನ ಒಂದು ಸ್ವಲ್ಪ ಹಾಗೆ ಉಳಿಸ್ಕೊಂಡಿದ್ದೀವಿ. ಕಾರಣ ಏನು ಅಂದ್ರೆ pH check ಮಾಡ್ತೇವೆ. pH check ಮಾಡಿದ ನಂತರ ಅದರ ರಸಸಾರಕ್ಕೆ ಅನುಗುಣವಾಗಿ ಸುಣ್ಣ ಬೇಕು ಬೇಡ ಅನ್ನೋದನ್ನ ತೀರ್ಮಾನ ಮಾಡಿಕೊಂಡು ಮತ್ತೆ ಹಾಕೋ ಪ್ರಯತ್ನ ಮಾಡ್ತೇವೆ ಸ್ನೇಹಿತರೆ. ಇದು ಇಷ್ಟು ಕ್ರಮಬದ್ಧವಾಗಿ ಮಾಡಿದ್ರೆ ತುಂಬಾನೇ ನಿಮಗೆ ಪರಿಣಾಮಕಾರಿಯಾಗಿ ಈ ದ್ರಾವಣ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈಗ ನಾವು ಸ್ನೇಹಿತರೆ, ನಾವು ಈಗ ನಮ್ಮ ದ್ರಾವಣವನ್ನ pH ಪೇಪರ್ಲಿ ಚೆಕ್ ಮಾಡಿದ್ದೀವಿ. pH ಪೇಪರ್ಲಿ ಚೆಕ್ ಮಾಡಿದಾಗ ಇದು ನಮಗೆ pH ಅಲ್ಲಿ ಅಂದಾಜು 7ರ ತನಕ, 7 ಮತ್ತು 8ರ ಮಧ್ಯ ಇದೆ. ಸೊ ಇದು ತುಂಬಾ ಸೂಕ್ತವಾದ ಪ್ರಮಾಣದ ದ್ರಾವಣ. ಇದನ್ನ ಸಿಂಪರಣೆ ಮಾಡೋದ್ರಿಂದ ನಮಗೆ ಒಳ್ಳೆ ರೀತಿಯ ಫಲಿತಾಂಶಗಳು ಬರುತ್ತೆ. ಈಗ ನಮ್ಮ ದ್ರಾವಣ ಸಿಂಪರಣೆ ಮಾಡಲು ಸಿದ್ಧ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ನಮ್ಮ ಅಡಿಕೆ ಇದೆ. ಅಡಿಕೆನಲ್ಲಿ ನಾವು ಈ ವರ್ಷ ಒಂದಷ್ಟು ಶುಂಠಿಯನ್ನು ಬೆಳೆದಿದ್ದೇವೆ. ಒಂದು ಅರ್ಧ ಎಕರೆಯಷ್ಟು ಈ ಶುಂಠಿ ಬೆಳೆದಿದ್ದೇವೆ. ಇದರಲ್ಲಿ ಅಲ್ಲಲ್ಲೇ ನಮಗೆ ಕೆಂಪು ಕೊಳೆ ರೋಗ ಮತ್ತು ಬುಡ ಕರಗೋದ ಲಕ್ಷಣಗಳಿದೆ. ಹಾಗಾಗಿ ಇದಕ್ಕೆ ನಾವು ಮುನ್ನೆಚ್ಚರಿಕಾ ಕ್ರಮವಾಗಿ ಬೋರ್ಡೋ 1% ದ್ರಾವಣವನ್ನ ತಯಾರಿಸಿ ಹಾಕ್ತಾ ಇದ್ದೇವೆ. ಇವತ್ತು ತಯಾರಿಸಿದ್ದು ಇದೇ ಫ್ಲಾಟ್ಗೆ ಉಪಯೋಗಿಸೋಕೆ ಅಂತ ಮಾಡಿದ್ದು. ಶುಂಠಿ ಸಾಕಷ್ಟು ಚೆನ್ನಾಗಿ ಬಂದಿದ್ದು, ಅಲ್ಲಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ನಮಗೆ ಲಕ್ಷಣಗಳು, ಸಮಸ್ಯೆಗಳು ಇದೆ. ಶುಂಠಿಯಲ್ಲಿ ಅದು ಸಹಜ ಅನ್ನೋದು ಈಗಿನ ವಾತಾವರಣದಲ್ಲಿ ಶುಂಠಿಯಲ್ಲಿ ಅದು ಸಹಜ ಆಗಿದೆ. ಮತ್ತೆ ಈ ವರ್ಷ ವಿಪರೀತ ಮಳೆಗಾಲ ಆಗ್ತಾ ಇರೋದ್ರಿಂದ ಮತ್ತೆ ತಗ್ಗಿನ ಪ್ರದೇಶದಲ್ಲಿ ನಾವು ಹಾಕಿರೋದ್ರಿಂದ ಸ್ವಲ್ಪ ಇದು ಜೌಗು ಏನಿದೆ ಅದು ಜಾಸ್ತಿ ಆಗಿರೋ ಕಾರಣಕ್ಕೆ ಈ ತರ ಸಮಸ್ಯೆನೂ ಉಂಟಾಗಿದೆ. ಇದೆಲ್ಲ ಕಾರಣಗಳಿಗೂ ನಿಮಗೆ ನಮ್ಮ ಬೋರ್ಡೋ 1% ದ್ರಾವಣ ಅತ್ಯುತ್ತಮವಾಗಿ ಮತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ರೋಗ ನಿರ್ವಹಣೆಯಲ್ಲಿ ಸಹಾಯ ಮಾಡುತ್ತೆ.
ಈ ವರ್ಷ ವಿಪರೀತ ಮಳೆ ಇದ್ದಾಗಲೂ ಸಹಿತ ಸ್ನೇಹಿತರೆ, ನಮಗೆ ಒಂದು ಒಳ್ಳೆಯ ಶುಂಠಿಯ ಬೆಳೆಯ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಸಾಕಷ್ಟು ಮರಿಗಳು ಚೆನ್ನಾಗಿದೆ ಮತ್ತು ದಟ್ಟ ಹಸಿರಾಗಿದೆ ಶುಂಠಿ. ಏನಂತ ಹೇಳಿದ್ರೆ, ಅದೊಂದು ಮಳೆ ವಿಪರೀತ ಇದ್ದ ಕಾರಣಕ್ಕೆ ಅಲ್ಲಲ್ಲಿ ನಮಗೆ ಫಿಸೇರಿಯಂ ವಿಲ್ಟ ತರದ್ದು ಮತ್ತು ಈ ಕರಿಕಡ್ಡಿ ಸಣ್ಣ ಪ್ರಮಾಣದಲ್ಲಿ ಅಲ್ಲಲ್ಲಿ ಕಾಣಿಸ್ಕೊಂಡಿದೆ. ಕೆಲವು ಸರಿ ಕರಿಕಡ್ಡಿ ಏನಂದ್ರೆ ನಾವು ಕಳೆನಾಶಕ ಹೊಡೆದಾಗ ಅದು ತಾಗಿದ್ದಕ್ಕೂ ನಾವು ಕರಿಕಡ್ಡಿ ಅಂತ ಗಾಬರಿ ಆಗೋ ಅವಶ್ಯಕತೆ ಇರೋದಿಲ್ಲ. ಸೂಕ್ಷ್ಮ ಗಮನಿಸಿದಾಗ ಮಾತ್ರ ನಿಮಗೆ ಸಂಪೂರ್ಣ ತಿಳಿಯುತ್ತೆ. ಪ್ರಿಕಾಷನರಿಯಾಗಿ ನಾವು ಬೋರ್ಡೋ 1% ಮಿಕ್ಸ್ಚರ್ ಮಾಡೋದ್ರಿಂದ ಇದಕ್ಕೆ ಒಳ್ಳೆ ರೀತಿಯ ಪರಿಣಾಮಕಾರಿಯಾದ ಪರಿಹಾರ ದೊರೆಯುತ್ತೆ ಸ್ನೇಹಿತರೆ.
ಅಡಿಕೆ ಗಿಡ ನೋಡಿ ಕಾಳಜಿ.
ಶುಂಠಿ ನಿರ್ವಹಣೆಯಲ್ಲಿ ನಮ್ಮ ನೀರು ಅಥವಾ ಜೌಗಿನ ನಿರ್ವಹಣೆ ತುಂಬಾ ಇಂಪಾರ್ಟೆಂಟು. ಡ್ರೈನೇಜ್ ಸಿಸ್ಟಮ್ ತುಂಬಾ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಮಗೆ ಶುಂಠಿಯಲ್ಲಿ ನಾವು ರೋಗ ನಿವಾರಣೆಯನ್ನ, ರೋಗದ ನಿಯಂತ್ರಣವನ್ನ ಸುಲಭದಲ್ಲಿ ಮಾಡಬಹುದು ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಮೊದಲೇ ತಿಳಿಸಿದ ಹಾಗೆ ಇದು ನಮ್ಮ ಅಡಿಕೆ ತೋಟ. ಅಡಿಕೆನಲ್ಲಿ ನಾವು ಕಾಳುಮೆಣಸನ್ನ ಮಿಶ್ರ ಬೆಳೆಯಾಗಿ ಮಾಡಿದ್ದೇವೆ. ನಮ್ಮ ತೋಟವನ್ನು ನಾವು ಸಾಧ್ಯವಾದಷ್ಟು ನೈಸರ್ಗಿಕ ವಿಧಾನಗಳಿಂದನೇ ಬೆಳೆಸ್ತೇವೆ. 100% ಸಾವಯವ ಅಂತ ನಾವು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ನಾವು NPK ಅನ್ನೋದಕ್ಕೆ ಶಿಫಾರಸಿನ ಪ್ರಮಾಣದ್ದೇನಿದೆ ಅದನ್ನು ನಾವು ಖಂಡಿತ ಬಳಸ್ತೇವೆ. ಅಡಿಕೆಯಲ್ಲಿ ಅಲ್ಲಲ್ಲಿ ನಮ್ಮಲ್ಲಿ ಏಲಕ್ಕಿನೂ ಇದೆ. ಕಾಳುಮೆಣಸನ್ನು ನಾವು ಅಂತರ್ ಬೆಳೆಯಾಗಿ ಬೆಳೆದಿದ್ದೀವಿ. ಕಾಳುಮೆಣಸು ಒಳ್ಳೆ ರೀತಿಯ ಬೆಳೆಯಾಗಿ ಬೆಳೀತಾ ಇದೆ. ಕಾಳುಮೆಣಸು, ಅಡಿಕೆ ಮತ್ತೆ ನಮ್ಮಲ್ಲಿರೋ ಏಲಕ್ಕಿಗೆ, ಕಾಳುಮೆಣಸು, ಅಡಿಕೆ ಮತ್ತು ಏಲಕ್ಕಿಗೆ ನಾವು ಬೋರ್ಡದ 1% ದ್ರಾವಣವನ್ನು ನಾವು ಜೂನ್ ಮೊದಲನೇ ವಾರದಲ್ಲಿ ಒಂದ್ಸರಿ, ಅಲ್ಲಿಂದ 40ರಿಂದ 45 ದಿವಸ, ಮತ್ತೆ ಅಲ್ಲಿಂದ ಮತ್ತೆ 40ರಿಂದ 45 ಆಗಸ್ಟ್ ಮೊದಲನೇ ವಾರದಲ್ಲಿ ಒಮ್ಮೆ, ಸೆಪ್ಟೆಂಬರ್ ಕೊನೆಗೆ ಅಥವಾ ವಿಪರೀತ ಮಳೆಗಾಲ ಇದ್ದರೆ ಅಕ್ಟೋಬರ್ ಮೊದಲನೇ ವಾರದಲ್ಲೂ ಸಹಿತ ಒಮ್ಮೆ ಬಳಸ್ತೀವಿ ಸ್ನೇಹಿತರೆ. ಕಾಳುಮೆಣಸು ನಮಗೆ ಒಳ್ಳೆ ರೀತಿಯ ಆದಾಯ ಕೊಡುತ್ತೆ ಅಡಿಕೆಗೆ ಉಪಬೆಳೆಯಾಗಿ. ಮತ್ತು ಈ ಅಡಿಕೆ ಅಥವಾ ಕಾಳುಮೆಣಸು ಯಾವುದ್ರದ್ದೇ ಬೆಲೆಯ ವ್ಯತ್ಯಾಸಗಳಿದ್ದಲ್ಲಿ ನಮಗೆ ಅದರಿಂದ ನಮಗೆ ಪ್ರೊಡಕ್ಷನ್ ಸಹಿತ ಸಿಗುತ್ತೆ. ಒಳ್ಳೆ ರೀತಿ ಕೃಷಿ ಮಾಡಿದಾಗ ನಮಗೆ ಅತ್ಯುತ್ತಮವಾದ ಫಸಲು ಬರೋದ್ರಲ್ಲಿ ಯಾವುದೇ ಮಾತಿಲ್ಲ. ನಾವು ಸಾಕಷ್ಟು ವರ್ಷಗಳಿಂದ ಇದನ್ನ ಮಿಶ್ರ ಬೆಳೆಯಾಗಿ ಮಾಡ್ತಾ ಇದ್ದೀವಿ, ಇದರ ಜೊತೆಗೆ ಉಪಬೆಳೆಯಾಗಿ. ನಮಗೆ ಕಾಳುಮೆಣಸಿಗೂ ಮತ್ತು ಅಡಿಕೆಗೂ ಎರಡಕ್ಕೂ ಸಹಿತ ಬೋರ್ಡೋ 1% ದ್ರಾವಣ ಏನಿದೆ ಅದು ಅತ್ಯುತ್ತಮ ಮತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಕಾಳುಮೆಣಸಿನಲ್ಲಿ ವಿಶೇಷವಾಗಿ ನಮಗೆ ಕ್ವಿಕ್ ವಿಲ್ಟ್ ಏನಿದೆ, ಶೀಘ್ರ ಶಿಲೀಂಧ್ರ ರೋಗ ಅಂತ ಏನು ಹೇಳ್ತೇವೆ, ಅದರಿಂದ ಸಹಿತ ನಮಗೆ ಒಳ್ಳೆಯ ರೀತಿಯ ರಕ್ಷಣೆಯನ್ನ ನಮಗೆ ಬೋರ್ಡೋ 1% ದ್ರಾವಣ ಕೊಡುತ್ತೆ. ಮತ್ತು ಬೋರ್ಡೋ 1% ದ್ರಾವಣಕ್ಕೆ ಹೋಲಿಸಿದರೆ ಬಾಕಿ ಯಾವುದು ಅಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡೋದಿಲ್ಲ. ಮತ್ತೆ ಕಾಸ್ಟ್ ಎಫೆಕ್ಟಿವ್ ಆಗಿನೂ ಇದು ಸಹ ನಮ್ಗೆ ಕೆಲಸ ಮಾಡುತ್ತೆ. ಜೊತೆ ಜೊತೆಗೆ ಇದು ಪರಿಸರಕ್ಕೂ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಬೋರ್ಡೋ 1% ದ್ರಾವಣವನ್ನ ನಮಗೆ ಒಂದು ರೀತಿ ಅಡಿಕೆ ಮತ್ತು ಕಾಳುಮೆಣಸು ಕೃಷಿಯಲ್ಲಿ ಸಂಜೀವಿನಿ ಅಂತಾನೆ ನಾವು ಭಾವಿಸಬಹುದು. ಮೊದಲೇ ತಿಳಿಸಿದ ಹಾಗೆ ಸ್ನೇಹಿತರೆ, ನಿಮಗೆ ಶುಂಠಿ ಇರ್ಬೋದು, ಅಡಿಕೆ ಇರ್ಬೋದು, ಕಾಳುಮೆಣಸು ಇರ್ಬೋದು, ಡ್ರೈನೇಜ್ ಸಿಸ್ಟಮ್ ತುಂಬಾ ಚೆನ್ನಾಗಿದ್ದರೆ ನಿಮಗೆ 100ಕ್ಕೆ 90 ಭಾಗ ರೋಗಗಳು ನಮಗೆ ಅಲ್ಲೇ ಪರಿಹಾರ ಆಗುತ್ತೆ. ಸೊ ನಾವು ಇದನ್ನ ಸಾಕಷ್ಟು ಗಮನ ಕೊಟ್ಟು ಮಾಡಿದ್ದೇವೆ. 1.5ರಿಂದ 2 ಅಡಿಯಷ್ಟು ಆಳದ ಡ್ರೈನೇಜ್ಗಳನ್ನು ಮಾಡೋದ್ರಿಂದ ನಿಮಗೆ ನೀರು ಸರಾಗವಾಗಿ ಹರಿದು ಹೋಗುತ್ತೆ ಮತ್ತು ಇದು ಗಾಳಿ ಆಡೋದಕ್ಕೂ ನಿಮಗೆ ತುಂಬಾನೇ ಸಹಾಯ ಮಾಡುತ್ತೆ. ಆ ಮೂಲಕ 100ಕ್ಕೆ 90ರಷ್ಟು ಭಾಗದ ಕೊಳೆ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಶಿಲೀಂಧ್ರಗಳ ಬೆಳವಣಿಗೆಗೆ ಸಹಿತ ಇದು ನಿಮಗೆ ಶಿಲೀಂಧ್ರಗಳನ್ನು ಹತೋಟಿಗೆ ತರಲಿಕ್ಕೆ ಇದು ನಿಮಗೆ ಸಹಾಯ ಮಾಡುತ್ತೆ. ಇಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಸ್ನೇಹಿತರೆ, ಇವತ್ತಿನ Krishi with KrishnA ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ. ದಯವಿಟ್ಟು ಪ್ರತಿಯೊಬ್ಬರು ಇದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ರೈತರಿಗೆ ಇದು ತಲುಪುವ ಹಾಗೆ ಇದನ್ನ ಶೇರ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.